ಹಾಂ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಒಳ್ಳೆ ಸ್ಟೋರಿ. ಎರಡು ಸಾವಿರದ ಆರಲ್ಲಿ ಏನು ಮುಂಗಾರು ಮಳೆ ಇತ್ತು, ಅದೇ ರೀತಿ ಒಳ್ಳೆ ಕ್ಯಾಮ್ರಾ ವರ್ಕ್ ಇದೆ, ಒಳ್ಳೆ ಪ್ಲೇಸಸ್ ಇದೆ. ಮತ್ತು ಒಳ್ಳೆ ಜೀವನದಲ್ಲಿ ಒಂದು ಒಳ್ಳೆ ಲವ್ವೇ ಮುಖ್ಯ ಅಲ್ಲ, ಬದುಕು ಮುಖ್ಯ ಅಂತಕ್ಕಂಥದ್ದು ಒಂದು ಮೆಸೇಜನ್ನು ಪಿಕ್ಚರಲ್ಲಿ ಇಟ್ಟಿದ್ದಾರೆ. ಹಾಗೆ ಹೀರೋ ಅಷ್ಟೇ ಒಳ್ಳೆ ಅಭಿನಯ ಮಾಡಿದ್ದಾರೆ. ಹಾಗೆ ಹೀರೋಯಿನ್ಗಳು ಅಷ್ಟೇ ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಮತ್ತು ನಮ್ಮ ದೇಶದ ಆಯುರ್ವೇದದ ಬಗ್ಗೆ ನಮ್ಮ ನಮ್ಮ ಹೆಮ್ಮೆ ಭಾಳ, ಅದ್ರ ಬಗ್ಗೆ ವಿಸ್ತಾರವಾಗಿ ಬೆಳಕು ಚೆಲ್ಲುವಂಥ ಒಂದು ಒಳ್ಳೆ ಮೆಸೇಜನ್ನು ಈ ಚಿತ್ರದ ಮೂಲಕ ಸನ್ಮಾನ್ಯ ನಮ್ಮ ಈ ಶ್ರೀಯುತ ಇ ಕೃಷ್ಣಣ್ಣವರು ಇ ಕೆ ಎಂಟರ್ಟೈನರ್ಸ್ ಬ್ಯಾನರ್ ಅವರ ಅಡಿಯಲ್ಲಿ ಉತ್ತಮವಾದಂಥ ಒಂದು ಒಳ್ಳೆ ಚಿತ್ರವನ್ನು ನಿರ್ಮಾಣ ಮಾಡಿದೆ. ನಾನಂತೂ ನೋಡಿದೆ, ತುಂಬ ಚೆನ್ನಾಗಿದೆ. ಮತ್ತೆ ನನ್ನ ಕುಟುಂಬ, ನನ್ನ ಫ್ಯಾಮಿಲಿ ಕರ್ಕೊಂಬಂದು ಇನ್ನೂ ಒಂದ್ಸಲಿ ನೋಡ್ತೀನಿ. ಭಾಳ ಅದ್ಭುತವಾಗಿದೆ ಚಿತ್ರ ಮಾತ್ರ.
ಯೋಗ ಯೋಗರಾಜ್ ಭಟ್ರ ಸಿನಿಮಾದಲ್ಲಿ ಏನಾದ್ರು ಒಂದು ಸ್ಪೆಷಾಲಿಟಿ ಇರುತ್ತೆ, ಒಂದು ಕತೆ, ಒಂದು ಬೇರೆ ಥರ ಪ್ರಪಂಚ, ಒಂದು ಹೊಸ ವಿಷಯ ಹೇಳ್ತಾರೆ. ಹೊಸ ಹೀರೋ ಸುಮುಖ, ಆಮೇಲೆ ಒಂಥರ ಮುದ್ದಾಗಿ ಅಭಿನಯ ಮಾಡಿದ್ದಾರೆ. ಆಮೇಲೆ ಹೊಸ ಹೀರೋಯಿನ್ ಸಿಕ್ಕಿದ್ದಾರೆ ಇಂಡಸ್ಟ್ರಿಗೆ. ಈ ಸಿನಿಮಾದ ನನ್ಗೆ ಏನು ಇಷ್ಟ ಆಯ್ತು ಅಂದ್ರೆ ಒಂದು ಆ ಟ್ರ್ಯಾಂಗಲ್ ಲವ್ ಸ್ಟೋರಿ ಬ್ಯೂಟಿಫುಲ್ ಆಗಿ, ಆಮೇಲೆ ಆ ಕಾಡು ಜನಾಂಗ, ಆಮೇಲೆ ಪಕ್ಷ ಆ ಪಶ್ಚಿಮ ರಾಜನ ಒಂದು ಕಾನ್ಸೆಪ್ಟು, ಆ ಧನ್ವಂತರಿ, ಇದು ಟೋಟಲ್ ಆಗಿ ಸಿನಿಮಾ ಥಿಯೇಟ್ರಿಂದ ಆಚೆ ಬಂದ್ರೆ ಕಾಡುತ್ತೆ ಬ್ರದರ್. ಒಂಥರ ಮಳೆಲಿ ನೆಂದು ಬಂದಂಗೆ ಆಯ್ತು. ಮನದ ಕಡಲು, ಆ ಕಡಲಲ್ಲಿ ಅಂದ್ರೆ ಆ ಸ- ಸಮುದ್ರದಲ್ಲಿ, ಆ ಮನಸ್ಸಿನ ಒಂದು ಸಮುದ್ರದಲ್ಲಿ ನೆಂದು ಬಂದಂಗೆ ಆಯ್ತು. ಟೋಟಲ್ ಆಗಿ ಯೋಗರಾಜ್ ಭಟ್ರು ನಿಜವಾಗ್ಲೂ ರೈಟಿಂಗಿಗೆ ಒಂಥರ ಕಿಂಗ್ ಅಂತ ಹೇಳ್ತೀನಿ. ನಿಜವಾಗ್ಲೂ ತುಂಬಾ ಇಷ್ಟ ಆಯ್ತು ಬ್ರದರ್. ಒಂದು ಕಾಡುವಂಥ ಸಿನಿಮಾ, ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು ಚೆನ್ನಾಗಿದೆ. Thank you, thank you sir.
ಅವರು ಎಷ್ಟೋ ಯಶಸ್ವಿ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಇನ್ನೂ ಬಹುಶಃ ಇದು ಒಂದು ಬೇರೆ ಲೆವೆಲ್ಗೆ ತೆಗೆದುಕೊಂಡು ಹೋಗುವಂಥ ಚಿತ್ರ ಇದು. ಸಾಮಾನ್ಯವಾಗಿ ನಾವು ಒಂದು ಪ್ರೀತಿ ಪ್ರೇಮ ಅಂದ್ರೆ ಅದು ಹೆಂಗೆ ಎಂಡ್ ಆಗುತ್ತೆ ಅಂತ ಊಹಿಸ್ತೀವಿ. ಈ ಚಿತ್ರದಲ್ಲಿ ಹತ್ರ ಊಹೆ ಮಾಡೋಕ್ಕಾಗಲ್ಲ. ಇದ್ರೊಳಗೆ ಫೋಟೋಗ್ರಫಿ ಚೆನ್ನಾಗಿದೆ, ಕತೆ ಚೆನ್ನಾಗಿದೆ, ಆ್ಯಕ್ಟರ್ಸ್ ಎಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಒಂದು ಒಳ್ಳೆ ಮೆಸೇಜ್, ಒಂದು ಸ್ಟ್ರಾಂಗ್ ಮೆಸೇಜ್ ಕೂಡ ಇದೆ. ಅದರಿಂದ ಕರ್ನಾಟಕದ ಜನತೆ ಎಲ್ಲ ಬಂದು ನೋಡುವಂಥ ಚಿತ್ರ. ಅದರಲ್ಲಿ ಎಲ್ಲ ಕ್ರೆಡಿಟು ಡೈರೆಕ್ಟರ್ ಆದ ಯೋಗರಾಜ್ ಭಟ್ ಅವ್ರಿಗೆ ಹೋಗಬೇಕು ಅಂತ ನಾನು ಹೇಳ್ತೇನೆ. Thank you.
Super ಆಗಿದೆ, ten on ten. Sumukha rocks. ಅದ್ಭುತವಾದ ಸಿನಿಮಾ. ಕ್ಯಾಮ್ರಾ ವರ್ಕ್ ಎಕ್ಸಲೆಂಟ್ ಆಗಿದೆ. ಲೊಕೇಶನ್ಸ್ ಅಂತೂ ಸೂಪರ್ ಆಗಿದೆ. ಹಾಡುಗಳಂತೂ ಮಾತಾಡಂಗಿಲ್ಲ. ಸೋನು ನಿಗಮ್ ಹಾಡಂತೂ ಎಷ್ಟು ಚೆನ್ನಾಗಿದೆ ಅಂದ್ರೆ ಅಷ್ಟು ಚೆನ್ನಾಗಿದೆ. ಆ, ಇನ್ನಿಬ್ರು ಹುಡುಗಿರು ಚೆನ್ನಾಗಿ ಮಾಡಿದ್ದಾರೆ, ರಾಶಿಕಾ, ಅಂಜಲಿ ಇಬ್ರು. ಡೈಲಾಗ್ಸ್ ಇವತ್ತಿನ ಜನ್ರೇಷನ್ಗೆ ಆಪ್ಟ್ ಆಗಿದೆ. ತುಂಬಾ ಚೆನ್ನಾಗಿದೆ. ಕನ್ನಡ ಜನತೆ ಎಲ್ಲ ಬಂದು ನೋಡಬೇಕು, ಇಂಥ ಫಿಲಮ್ನ ಎಂಕರೇಜ್ ಮಾಡಬೇಕು. ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಸಿನಿಮಾ ತುಂಬಾ ಚೆನ್ನಾಗಿದೆ. ಕೊನೆಗೆ ಮೆಸೇಜು ಚೆನ್ನಾಗಿದೆ. It's all very good. Good luck Sumukha.
Sir,
ಹೇಗನ್ನಿಸ್ತು sir movie? ಹೇಗನ್ನಿಸ್ತು?
Movie love story ಚೆನ್ನಾಗಿದೆ. ಹದಿನೆಂಟು ವರ್ಷದ ಆದಮೇಲೆ ಮುಂಗಾರು ಮಳೆ ನಂತರ ಮನದ ಕಡಲು ಚಿತ್ರ ಬಂದಿದೆ. ಲವ್ ಮಾಡೋದು ಬಿಟ್ಟು ಬದುಕೋದನ್ನ ಕಲೀರಿ. ಹೊಸ ಲವ್ ಸ್ಟೋರಿ, ಈ ಜನ್ರೇಷನ್ಗೆ ಸೂಪರ್ ಮೂವಿ, ಚೆನ್ನಾಗಿದೆ movie. All the best. Yogaraj ಭಟ್ರು ಗೆದ್ದಿದ್ದಾರೆ, super.
Okay, thank you sir.
ಹಲೋ, ಈ ಚಿತ್ರ ತುಂಬ ಚೆನ್ನಾಗಿದೆ. ಆ, ಎಲ್ಲ ಆಕ್ಟರ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. Especially the story of the movies ತುಂಬ ಚೆನ್ನಾಗಿದೆ. ಆಕ್ಟರ್ಗಳಲ್ಲಿ ಇವರು ಮತ್ತು ಅಂಜಲಿ ಅಂತವರು ಆಡು ತುಂಬ ಎಕ್ಸ್ಟ್ರಾರ್ಡಿನರಿಯಾಗಿ ಆಡ್ ಮಾಡಿದ್ದಾರೆ. Congratulations to the team and I hope it does very well. Thank you.
ನೋಡಿ ಸರ್, ಮನದ ಕಡಲು ಹೆಸರು ತಕ್ಕಾಗಿ ಒಳ್ಳೆ ಕರಾವಳಿನಲ್ಲಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಚಿತ್ರೀಕರಣ ಮಾಡಿದ್ದಾರೆ. ಯೋಗರಾಜ್ ಅವರ ಡೈರೆಕ್ಷನ್ ಅಂದರೆ ಒಂದು ವಿಭಿನ್ನ ವಿಶೇ- ವಿಶೇಷವಾಗಿರ್ತದೆ. ಈ ಸಿನಿಮಾದಲ್ಲಿ ಹೀರೋ ಸುಮುಖ್ ಅವರು ತುಂಬ ಅದ್ಭುತವಾಗಿ ಸ ಇದು ಮಾಡಿದ್ದಾರೆ, ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಅಂತೂ ಒಳ್ಳೆ ರಾಯಭಾರದಲ್ಲಿ ಚೆನ್ನಾಗಿ ಅದ್ಭುತವಾದ ಆ್ಯಕ್ಟಿಂಗು, ಪ್ರತಿಯೊಂದು ಸೀನು ಮನಸ್ಸಿಗೆ ಮನಮುಟ್ಟುವಂಥದ್ದು. ಮನದ ಕಡಲು ಇದ್ದಂಗೆ ಮೊದಲು ಮುಂಗಾರು ಮಳೆ ಬಂತು, ಅದಕ್ಕಿಂತ ವಿಭಿನ್ನವಾಗಿದೆ, ವಿಶೇಷವಾಗಿದೆ. ಮೇಕಿಂಗ್ ಇರ್ಬೋದು, ಸಾಂಗ್ ಇರ್ಬೋದು, ಪ್ರತಿಯೊಂದು ಡೈಲಾಗ್ಸ್ ಡೈಲಾಗ್ಸ್ಗಳು. ಹೀರೋ ಅಂತೂ ಒಳ್ಳೆ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ, ಒಳ್ಳೆ ಜನಗಳಿಗೆ ರೀಚ್ ಆಗುವಂಥ ಹೆಸರು ಮಾಡಿದ್ದಾರೆ. ಹೀರೋಯಿನ್ ಅಂತೂ ಪ್ರತಿಯೊಬ್ಬರು ಇಬ್ಬರು ಇದ್ದಾರೆ, ಒಬ್ಬರಿಗಿಂತ ಒಬ್ಬರು ಭಿನ್ನವಾಗಿ ಮಾಡಿದ್ದಾರೆ, ತುಂಬ ಅದ್ಭುತವಾಗಿದೆ. ಯಾಕೆಂದರೆ ಸ್ಟೋರಿನ ಲೀಕ್ ಮಾಡಬಾರ್ದು, ಸಿನಿಮಾ ನೋಡಬೇಕು. ಹಂಡ್ರೆಡ್ ಡೇಸ್ ಗ್ಯಾರಂಟಿ ಓಡ್ತದೆ ಸರ್ ಇದು. ಪ್ರೇಮಿಗಳಿರ್ಬೋದು, ಸ್ನೇಹಿತರು ಇರ್ಬೋದು, ಪ್ರತಿಯೊಂದು ಸ್ಟೂಡೆಂಟ್ಗಳು, ಪ್ರತಿಯೊಂದು ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ, ಎಲ್ಲರಿಗೂ ಮನ ಮುಟ್ಟುವಂಥ ಸಿನಿಮಾ ಇದು. ಇದು ಗ್ಯಾರಂಟಿ ಹಂಡ್ರೆಡ್ ಡೇಸ್ ಓಡೇ ಓಡ್ತದೆ. ಆ ಯೋಗರಾಜ್ ಭಟ್ ಅವ್ರಿಗೆ ತುಂಬ thanks. ಜೊತೆಗೆ ಇನ್ನೂ ಅವ್ರಿಗೆ ಫ್ಯೂಚರ್ ಇದೆ, ಆ ಹೀರೋ ಪ್ರತಿಯೊಬ್ಬ ಕ್ಯಾರೆಕ್ಟರ್ಗಳು ಫ್ಯೂಚರ್ ಇದೆ. ರಂಗಾಯಣ ರಘ ರಘು ಅವರು ಮಾಡಿರುವಂಥದ್ದು, ಅವರು ಭಾಷೆ ನಮ್ಗೆ ಅರ್ಥ ಆಗಲಿಲ್ಲ ಅಂದ್ರೂ ಎಲ್ಲರ ಮನಸ್ಸಲ್ಲೂ ನಾಟ್ತಾರೆ. ಅವರು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ, ಸಖತ್ತಾಗಿದೆ. ಯಾಕೆಂದರೆ ನಮಗೆ ಕನ್ನಡ ಬಿಟ್ಟರೆ ಬೇರೆ ಭಾಷೆ ಗೊತ್ತಿಲ್ಲ, ಆದರೆ ಅವ್ರು ಯಾವ ಭಾಷೆ ಮಾತಾಡೋದು ನಮ್ಗೆ ಇನ್ನೂ ಗೊತ್ತಾಗಿಲ್ಲ. ಆದರೆ ಅವರ ಅಭಿನಯ, ಅವರ ಎಕ್ಸ್ಪೀರಿಯನ್ಸು ಅವರೆಲ್ಲ ಜನಗಳು ನಗಿಸುತ್ತೆ, ಒಳ್ಳೆ ಕಾಮಿಡಿಯಾಗಿ ತುಂಬ ಚೆನ್ನಾಗಿದೆ. ರಂಗಾಯಣ ರಘು ಅವ್ರದ್ದು ಕಾಮಿಡಿ ಅಂತೂ ನೋಡ್ತಾ ಇದ್ರೆ ಕಾಮಿಡಿ, ಅವ್ರಿಗೆ ಗೊತ್ತಿದೆ, ಅವರು ಭಾಷೆ ಗೊತ್ತಿಲ್ಲ ಅಂದರೂ ಅವ್ರು ಮಾಡುವಂಥದ್ದು ಎಕ್ಸ್ಪ್ರೆಷನ್ನು, ರಿಯಾಕ್ಷನ್ ಇದೆಯಲ್ಲ, ಅದೆಲ್ಲರಿಗೂ ಮನಮುಟ್ಟುವಂಥದ್ದು. ಸೂಪರಾಗಿ ಚೆನ್ನಾಗಿದೆ ಸರ್. ಮೇಕಿಂಗು ತುಂಬ ಪ್ಲೇಸ್, ಒಳ್ಳೆ ಪ್ಲೇಸ್ಗಳು ತೆಗ್ದಿದ್ದಾರೆ ಸರ್, ಅದ್ಭುತವಾಗಿದೆ. ಯಾವುದು ಇಲ್ಲ ಅಂತ ಆ ಸೀನರಿ ನೋಡೋಕ್ಕೋಸ್ಕರ ನೋಡಬೇಕು. ಪ್ರತಿಯೊಂದು ಫಸ್ಟಿಂದ ಲಾಸ್ಟ್ಗಂತೂ ಬೇಜಾರಾಗಲ್ಲ, ತುಂಬ ಚೆನ್ನಾಗಿದೆ sir. Hundred days guarantee sir.
ಕರ್ನಾಟಕದ ಜನತೆಗೆ ನನ್ನದೊಂದು ಮನವಿ, ಈ ತರದ ಒಂದು ಅದ್ಭುತವಾದ ಸಂದೇಶಗಳನ್ನ ಹೊತ್ತುಕೊಂಡು ಇವತ್ತು ತೆರೆಗೆ ಬಂದಿರುವಂತಹ ಮನದ ಕಡಲು ಚಿತ್ರವನ್ನ ಕರ್ನಾಟಕದ ಎಲ್ಲ ಯುವಕ ಯುವತಿಯರು ಖಂಡಿತ ನೋಡ್ಲೇಬೇಕು. ಯಾವ್ಯಾವುದೋ ಕಾರಣಕ್ಕೆ ಪ್ರೀತಿಯಲ್ಲಿ ಬದುಕನ್ನೇ ಕಸಿದುಕೊಂಡು ಬದುಕನ್ನ ಬದುಕಿಗೆ ವಿಮುಖ ವಿಮುಖವಾಗಿ ತಮ್ಮ ಕನಸುಗಳನ್ನ ಕೊಂದುಕೊಂಡು ಇನ್ನೇನು ಮುಗ್ದೇ ಇಲ್ಲ ಅಂತೇಳಿ ಎಷ್ಟೋ ರೀತಿಯಲ್ಲಿ ಹಾನಿಗೊಳಿಸ್ಕೊಳ್ಳುವಂತಹ ಯುವ ಪೀಳಿಗೆಗೆ ನಾನು ಇವತ್ತು ಒಂದು ಮನವಿ ಮಾಡ್ತಿದ್ದೀನಿ, ದಯವಿಟ್ಟು ಈ ಚಿತ್ರವನ್ನ ನೋಡಿ. ಈ ಚಿತ್ರದ ಕ್ಲೈಮ್ಯಾಕ್ಸ್ ಇದೆಯಲ್ಲ, ಇದು ನಿಮ್ಮ ಬದುಕಿನ ತಿರುವನ್ನ ಬದಲಾಯಿಸಬಹುದು. ನಿಮಗೆ ಹೊಸ ಮನ್ವಂತರಕ್ಕೆ, ಹೊಸ ಕನಸುಗಳ ಒಂದು ಹೊಸ ಹುಟ್ಟಿಗೆ. ಈಗ ನೀವೆಲ್ಲ ಚಿತ್ರಗಳಲ್ಲೂ ನೀವು ಸಾಮಾನ್ಯವಾಗಿ ನೋಡಿರ್ತೀರಾ, ಒಂದು ಪ್ರೇಮಿ ಸಿಗದೆ ಹೋದ್ರೆ, ಪ್ರೀತಿ ಗೆಲ್ಲದೆ ಹೋದ್ರೆ ಬದು ಕೊನೆಗೆ ಕೊನೆಗಳಿಸ್ಕೊಳ್ಳೋದು ಸಾವು ಅಂತ. ಈ ಚಿತ್ರದಲ್ಲಿ ಸಾವಲ್ಲ, ಹೊಸ ಬದುಕಿನ ಅನಾವರಣ ಆಗಿದೆ. ಈ ಚಿತ್ರದ ಮುಖೇನ ನಮ್ಮ ನಮ್ಮೆಲ್ಲರ ಹೆಮ್ಮೆಯ ಯೋಗರಾಜ್ ಭಟ್ ಸರ್ ಅವರು ಇಡೀ ಕರ್ನಾಟಕಕ್ಕಲ್ಲ, ಇಡೀ ಜಗತ್ತಿಗೆ ಸಂದೇಶನ ಏನ್ ಸಾರ್ತಿದ್ದಾರೆ, ಯುವಕರೇ ಎದ್ದೇಳಿ ನೋಡಿ, ಈ ತರದ್ದು ಒಂದು ಪ್ರೀತಿ ಇದೆ, ಇಂಥ ಪ್ರೀತಿಯನ್ನ ಹೆಚ್ಚು ಹೆಚ್ಚು ನೀವು ಬದುಕಿನಲ್ಲಿ ಅಳವಡಿಸ್ಕೊಳ್ಳಿ ಅಂತ. ಪ್ರೇಮಿಗಳಾದವರು ಬರೀ ಮದುವೆಯಲ್ಲಿ ಪ್ರೀತಿ ಕೊನೆಗೊಂಡ್ರೆ ಅದು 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 ಪ್ರೀತಿ ಆಗೋದಿಲ್ಲ. ಆ ಪ್ರೀತಿಯಲ್ಲಿ ಒಂದು ತ್ಯಾಗ ಇದೆ. ಪರಸ್ಪರರ ಕುರಿತಾದಂತಹ ಸಾಧನೆಗಳಿಗೆ ಒಬ್ಬೊಬ್ಬರು ಉತ್ತೇಜನ ಕೊಡುವಂಥದ್ದು. ಆಕೆ ಕ್ರಿಕೆಟರ್ ಆಗಿ ಬೆಳೆಯೋದಕ್ಕೆ ಅವಕಾಶ, ಈಕೆ ಒಬ್ಬ ಓರ್ವ ಆರ್ಕ್ ಇತಿಹಾಸ ತಜ್ಞೆಯಾಗಿ ಸಾಧನೆ ಮಾಡೋದಕ್ಕೆ ಸ್ವತಃ ನಮ್ಮ ನಾಯಕ ತಾನೇ ಒಂದು ವೈದ್ಯನಾಗಿ ನಮ್ಮ ಭಾರತೀಯ ದೇಸಿ ಪದ್ಧತಿಯನ್ನ, ಇದು ಸಂದೇಶ ನನಗೆ ತುಂಬಾ ಇಷ್ಟ ಆಯ್ತು. ನಾವೆಲ್ಲ ಇಂಗ್ಲಿಷ್ ಮೆಡಿಸನ್ ತುಂಬಾ ಅದು ಅದೇ ನಮ್ಗೆ ತುಂಬಾ ಬೇಕಾದ ನಮ್ಮ ಬಾಡಿಗೆ ಒಪ್ಕೊಳ್ಳೋದು ಅಂತಿದ್ವಿ. ಆದ್ರೆ ಈ ಚಿತ್ರದ ಮೂಲಕ ದೇಸಿ ಔಷಧಿಯನ್ನು ಕೂಡ ಯಾವ ರೀತಿ ಜೀವ ಚೈತನ್ಯವನ್ನು ಮತ್ತೆ ಕೊಡಬಲ್ಲದು ಅನ್ನೋ ಸಂದೇಶವನ್ನು ಕೂಡ ನಮ್ಮ ನಿರ್ದೇಶಕರು ಕೊಟ್ಟಿರೋದ್ರಿಂದ ಇದು ನಿಜವಾಗ್ಲೂ ಕೂಡ ಅದ್ಭುತವಾದ ಎಲ್ಲ ಆಯಾಮಗಳಲ್ಲೂ ನೋಡಿದ್ರೆ ಒಳ್ಳೆಯ ಸಂಗೀತ, ಒಳ್ಳೆಯ ಚಿತ್ರಕಥೆ, ಒಳ್ಳೆಯ ಕಲಾವಿದರ ಅದ್ಭುತ ಅಭಿನಯ, ಹೊಸ ಮುಖಗಳನ್ನ ಬೆಳೆಸ್ಬೇಕು ನೀವೆಲ್ಲರೂ ಕೂಡ. ಅದೇ ರೀತಿ ಯೋಗರಾಜ್ ಭಟ್ ಅವರ ಇನ್ನು ಈ ತರದ ಒಂದು ಅಪರೂಪದ ಕಾಣಿಕೆಯನ್ನ ನಾವೆಲ್ಲರೂ ಕೂಡ ಪ್ರೋತ್ಸಾಹಿಸೋಣ. ಎಲ್ಲರೂ ದಯವಿಟ್ಟು ಬಂದು ಚಿತ್ರವನ್ನ ನೋಡಿ ಈಗ ನಮ್ಮ ಹೆಮ್ಮೆ ಕಲಾವಿದರಿಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ.
ಪ್ರೀತಿ ಬೇಕು ಎಡ್ರಮ್ಮ ನಿಮ್ ನ್ಯಾಯ ಎಲ್ಲಿದೆ?
ಆಮೇಲೆ ಏನೋ ಪಟಾಕಿ ಸಾಂಗ್ ಬರ್ತಾ ಇದೆ.
ಎಲ್ಲಾರ್ಗೂ ನಮಸ್ಕಾರ. ಮನದಾಳ ಕಡಲು ಅಂತ ಸಿನಿಮಾ ಬಂದಿದೆ ಗಾಂಧಿನಗರಕ್ಕೆ.
ನಾನು ಒಬ್ಬಳು ನಿರ್ದೇಶಕಿಯಾಗಿ ಪ್ಲಸ್ ಸುಮುಖ ಅವರ ಅಮ್ಮ ನಾನು.
ಎಲ್ಲಾರು ಬಂದು ಸಿನಿಮಾ ನೋಡಿ.
ಸೊ ಅಮ್ಮ ಆಗಿ ಪ್ಲಸ್ ನಿರ್ದೇಶಕಿಯಾಗಿ ಒಟ್ಟಿಗೆ ಹೇಳಕ್ ಇಷ್ಟಪಡ್ತೀನಿ.
ಇಲ್ಲ, ಬೇಡ, ಚೆನ್ನಾಗಿ.
ಬೇರೆ ಬೇರೆ ಒಪಿನಿಯನ್ ಇಲ್ಲ. ಸಿನಿಮಾ ಅದ್ಭುತವಾಗಿದೆ. ಯೋಗರಾಜ್ ಭಟ್ ಜೈ ಫಸ್ಟ್ ಆಫ್ ಆಲ್. ಆಮೇಲೆ ಹುಡುಗಿರು ಪ್ಲಸ್ ಸುಮುಖ ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಸುಮ್ಮನೆ ಹೇಳ್ತಲ್ಲ, ಆಸ್ ಅನ್ ಆಕ್ಟರ್ ನಾನು ಒಬ್ಳು ನಿರ್ದೇಶಕಿಯಾಗಿ ಹೇಳ್ತಾ ಇದ್ದೀನಿ, he's done a fantastic job in Rangayana Raghu, Dattanna masters, you know that. ಎಲ್ಲ ನಮ್ಮ ಜೊತೆಲೆಲ್ಲ ರಂಗಾಯಣ ರಘು ಎಲ್ಲ ತುಂಬಾ ನಾವೆಲ್ಲ ಒಟ್ಟಿಗೆ ನಾಟಕ ಎಲ್ಲ ಮಾಡಿದೀವಿ. So he's a great actor. And ಇಷ್ಟೇ ಕೇಳ್ಕೊಳ್ಳೋದು, ತುಂಬಾ ಕಷ್ಟಪಟ್ಟು ಯಾರೋ ಸಿನಿಮಾ ಮಾಡಿದಾಗ ಕನ್ನಡ ಜನತೆ ದಯವಿಟ್ಟು ಪ್ರೋತ್ಸಾಹಿಸಿ, ದಯವಿಟ್ಟು ಆಶೀರ್ವದಿಸಿ, ಥಿಯೇಟ್ರಿಗೆ ಬನ್ನಿ, ನೋಡಿ. ಅವರು ಬೆಳೀತಾರೆ, ನಿಮಗೂ ಒಳ್ಳೊಳ್ಳೆ ಸಿನಿಮಾಗಳು ಕೊಡೋಕ್ಕೆ ಅವಕಾಶ ಸಿಗುತ್ತೆ. ಅದೇ ಹಳೆ ಇದು ಟ್ರೆಂಡ್ ಬೇಡ, let's do new things, ಹೊಸ ದಿಕ್ಕಿನಲ್ಲಿ ಸಾಗೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ದಯವಿಟ್ಟು ಸಿನಿಮಾ.
ಸರ್, ಈಗ ನಿರ್ದೇಶಕಿಯಾಗಿ ಮಾತಾಡಿದ್ರಿ, ವೀವರ್ ಆಗಿ ಮಾತಾಡಿದ್ರಿ, ಒಬ್ಬ ತಾಯಿಯಾಗಿ ತುಂಬಾ ಜನ ರಿವ್ಯೂ ಕೊಡ್ತಿದ್ದಾರೆ ಸುಮುಖ್ ಬಗ್ಗೆ.
ಮನದ ಕಡಲು.
ಆ, ಗಣೇಶ್ನ ನೋಡಿದ್ವಿ ಮತ್ತೆ ಯಶ್ನ ನೋಡಿದ್ವಿ ಅಂತ ಏನ್ ಹೇಳ್ತೀರಾ?
ಸಿ, ಗಣೇಶು, ಯಶು ಎಲ್ಲರೂ ಅದ್ಭುತವಾದ ನಟರು, ಎಲ್ಲ ಸ್ನೇಹಿತರು, ಎಲ್ಲ ಗೊತ್ತಿರೋರು, ಎಲ್ಲ ತುಂಬ ಒಳ್ಳೆ ಸ್ನೇಹಿತರು. ಬಟ್ ಇವನು ಹೊಸ ಹುಡುಗ ಸುಮುಖ, ಫಸ್ಟ್ ಆಗಿ ಬಂದಿದ್ದಾನೆ, ಇನ್ನೂ ಕಲಿಯೋದು ತುಂಬ ಇದೆ, ಬೇಕಾದಷ್ಟು ಬೆಳವಣಿಗೆ ಆಗುತ್ತೆ. ಇದು ಅಮ್ಮ ಹೇಳ್ತಾ ಇದ್ದೀನಿ. ಬಟ್ ಮೊದಲನೇ ಪಿಕ್ಚರಲ್ಲೇ ಯಾರೋ ಒಬ್ರು ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಆಗಿ ಹಾಕಿದಾಗ ಅದನ್ನ ಅಪ್ರಿಷಿಯೇಟ್ ಮಾಡಬೇಕು. ಆ್ಯಂಡ್ ಸುಮುಖ ಅದನ್ನ ನೂರು ಪರ್ಸೆಂಟ್ ತನ್ನ ಇದನ್ನೆಲ್ಲ ಹಾಕಿ ಸಿನಿಮಾಕ್ಕೆ ಇದನ್ನ ಕೊಟ್ಟಿದ್ದಾನೆ. ಅದರಿಂದ ತುಂಬ ಹೆಮ್ಮೆಯಾಗಿ ಸುಮುಖನ ಅಮ್ಮ ಮನದ ಕಡಲು ಜೈ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸುಮುಖ್ ಅವರ ಜೊತೆಗೆ ಇಬ್ಬರು ಹೀರೋಯಿನ್ಸ್
ಇಬ್ರು ಹೀರೋಯಿನ್ಗಳು ಹೊಸಬ್ರು, ಅವರು ಕೂಡ ನನ್ ನಂಬಕ್ಕೆ ಆಗ್ತಾ ಇಲ್ಲ. ಹೊಸಬ್ರು ಇಷ್ಟ ಹಿಂದಿನಲ್ಲಿ ಕೂಡ ತಡಬಡಿಸ್ತಾರೆ. ನಾನು ಬಾಂಬೆಲಿ ಇರೋದು, ಅಲ್ಲೂ ತಡಬಡಿಸ್ತಾರೆ. ಈ ಹುಡುಗಿರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮೊದಲನೇ ಸಿನಿಮಾದಲ್ಲಿ. You can't believe ಇದು ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ ಅಂತ. ತುಂಬಾ ಇನ್ ಬಿಡಿ, ಬೇರೆಯವರೆಲ್ಲ ಅಂತೂ ನುರಿತ ಕಲಾವಿದರು, ಬಟ್ ಇವ್ರು ಹುಡುಗಿರು ಮಾಡಿರೋ ಕೆಲಸ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿ. I just wish good luck ಎಲ್ಲರಿಗೂ ಬೆಳೀಲಿ.
ಇವತ್ತು ಮನದ ಕಡಲು ಸಿನಿಮಾ ನೋಡಕ್ ಬಂದಿದ್ದೆ. ಕ್ಲೈಮ್ಯಾಕ್ಸಲ್ಲಿ ಕಣ್ಣಾಗ ನೀರೇ ಬಂದ್ಬಿಡ್ತು. ಜೀವನದಲ್ಲಿ ಹುಡುಗಿರ್ನ ಬಿಟ್ಬಿಟ್ಟು ಸಾಯೋದ್ರಲ್ಲಿ ಜೀ ಸಾರಿ ಮರ್ತೋಗ್ಬಿಟ್ಟೆ ಆಯ್ತಾ. ನೋಡಿ, ಇವತ್ತು ಮನದ ಕಡಲು ಸಿನಿಮಾ ನೋಡಕ್ ಬಂದಿದ್ದೆ, ತುಂಬ ಬೇಜಾರಾಯಿತು. ಕ್ಲೈಮ್ಯಾಕ್ಸಲ್ಲಿ ಕಣ್ಣಾಗ ನೀರೇ ಬಂತು. ಒಂದು ಹುಡುಗಿನ ಬಿಟ್ಟು ಸಾಯೋದ್ರಲ್ಲಿ ತುಂಬ ಈಸಿಯಾಗಿ ಸತ್ಬಿಡ್ತಾರೆ. ಬಟ್ ಆದರೆ ಒಂದು ಹುಡುಗಿನ ಇನ್ನೊಬ್ರು ಬಿಟ್ಟು ಬದುಕೋದಿದೆಯಲ್ಲ, ಅದು ತುಂಬ ನರಕ. ಆ ನರಕ ಯಾವ ಹುಡುಗನಿಗೂ ಬೇಡ. ಬಟ್ ಈ ಸಿನಿಮಾದಲ್ಲಿ ಯೋಗರಾಜ್ ಭಟ್ರು ತುಂಬ ಅಚ್ಚುಕಟ್ಟಾಗಿ ಹೇಳ್ಕೊಟ್ಟಿದ್ದೇನು ಅಂದರೆ, ಪ್ರೀತಿ ಪ್ರೇಮ ಅನ್ನೋದಕ್ಕಿಂತ ಜೀವನ ತುಂಬ ದೊಡ್ಡದು, ಪ್ರೀತಿ ತುಂಬ ಚಿಕ್ಕದು ಅಂತ ತೋರ್ಸವ್ರೆ. ಆ ಪ್ರೀತಿಗೆ ನಾನು ಹೇಳೋದಷ್ಟೇ, ಯಾವುದೋ ಹುಡುಗನ ಲವ್ ಮಾಡ್ಬಿಡ್ತೀರಾ, ಯಾವುದೋ ಹುಡುಗನ ಪ್ರೀತಿ ಮಾಡಿ ಮೋಸ ಮಾಡಿ ಇನ್ನೊಬ್ಬರನ್ನ ಮದುವೆ ಮಾಡ್ಕೊಂಡು ಹೋಗ್ಬಿಡ್ತೀರಾ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಪ್ರೀತಿ ಮಾಡಕ್ಕೆ ಬಡವನ ಪ್ರೀತಿ ಬೇಕು, ಮದುವೆ ಆಗಾರೆ ಆಯಲಾಗಿರೋ ಹುಡುಗ ಬೇಕು ಅಂತ. ಆ ತಪ್ಪು ಮಾಡಕ್ಕೆ ಹೋಗ್ಬೇಡಿ. ನೀವು ಪ್ರೀತಿ ಮಾಡೋದಕ್ಕಿಂತ ಮುಂಚೆನೇ ಸೆಲೆಕ್ಷನ್ ಮಾಡ್ಕೊಂಬಿಡಿ. ಪ್ರೀತಿ ಮಾಡಿದ್ರೆ ಅವನ ಜೊತೆನೇ ಮಾಡಬೇಕು, ಮದುವೆ ಆದ್ರೆ ಅವನ ಜೊತೆನೇ ಬದುಕಬೇಕು ಅಂತ. ಹಂಗಿದ್ರೆ ಮಾತ್ರ ಪ್ರೀತಿ ಮಾಡಿ. ನಿಮ್ಮ ಸೋಕಿ ನಿಮ್ಮ ಕಾಟಾಚಾರಕ್ಕೆ ಪ್ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಅದು ಹುಡುಗ ಆಗಲಿ ಹುಡುಗಿ ಆಗಲಿ, ಜೀವನ ತುಂಬ ಚಿಕ್ಕದಿರುತ್ತೆ. ಎಷ್ಟೋ ಜೀವನಗಳು ಇವತ್ತು ಪ್ರೀತಿ ಪ್ರೇಮ ಅನ್ನೋದು ಈ ಪ್ರಪಂಚದಲ್ಲಿ ಸಾಯ್ತಾ ಇದ್ದಾರೆ, ದೇವದಾಸ್ ಆಗ್ತಾ ಇದ್ದಾರೆ. ಒಬ್ಬರ ಜೀವನ ಹಾಳು ಮಾಡೋದಕ್ಕೆ ನೀವು ಆಗ್ಬೇಡಿ. ಒಬ್ಬರ ಜೀವನ ರೂಪಿಸೋರು ನೀವು ಹೆಣ್ಣು ಅಂದ್ರೆ ರೂಪಿಸಿ, ಒಬ್ಬರ ಜೀವನ ಹಾಳು ಮಾಡಬೇಡಿ. ಎಲ್ಲ ಹುಡುಗಿರ್ಗೆ ಒಂದು ಮಾತು ಹೇಳ್ತೀನಿ, ಆಟ ಆಡ್ಬೇಕು ಅನ್ಕೊಂಡ್ರೆ ಮೆಜೆಸ್ಟಿಕಲ್ಲಿ ಹತ್ತಿಪ್ಪತ್ತು ರೂಪಾಯಿಗೆ ಆಟದ ಸಾಮಾನು ಸಿಗುತ್ತೆ, ಅದನ್ನ ತಗೊಂಡು ಆಟ ಆಡಿ. ಅದನ್ನ ಬಿಟ್ಬಿಟ್ಟು ಅವ್ರ ಲೈಫಲ್ಲಿ ಆಟ ಆಡಕ್ ಹೋಗ್ಬೇಡಿ. ಕರ್ಮ ಇಷ್ಟು ಬ್ಯಾಕು ಅಂತ ಹೇಳ್ತಾರೆ, ಆ ಕರ್ಮ ಯಾರನ್ನೂ ಬಿಡಲ್ಲ.
ಒಳ್ಳೇದಾಗ್ಲಿ, ಅವ್ರಿಗೂ ಒಂದು ಫ್ಯಾಮ್ಲಿ ಇರುತ್ತೆ. ಫಸ್ಟ್ ಬಂದು ಮನದಾಳದ ಕಡಲು ಸಿನಿಮಾ ನೋಡಿ, ಚೆನ್ನಾಗಿದೆ.
ಒಳ್ಳೆ ಫಿಲಮು. ತುಂಬ ದಿನ ಆದ್ಮೇಲೆ ಕನ್ನಡದಲ್ಲಿ ಒಂದು ಫಿಲಮ್ ನೋಡೋ ಅವಕಾಶ ಎಲ್ಲರಿಗೂ ಸಿಗ್ ಸಿಗೋ ರೀತಿ ಬಂದಿದೆ, ನೋಡ್ಬೋದು. ತುಂಬ ಚೆನ್ನಾಗಿದೆ. ಹೀರೋ ಹೀರೋಯಿನ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಹೊಸಬ್ರಾದ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕೃಷ್ಣಪ್ಪ ಅವರು ಪ್ರೊಡ್ಯೂಸರ್ ಆಗಿ ಮತ್ತೆ ಯಂಗ್ಸ್ಟರ್ಸ್ಗೆಲ್ಲ ಚಾನ್ಸ್ ಕೊಟ್ಟು ಒಳ್ಳೆ ಮೂವಿ ಪ್ರೊಡ್ಯೂಸ್ ಮಾಡಿದ್ದಾರೆ. ಯೋಗರಾಜ್ ಭಟ್ರಂತೂ ತುಂಬ ಶ್ರಮ ಬಿದ್ದು ಮತ್ತೆ ಗಾಳಿಪಟ, ಅದೇ ನೇಚರು, ಅದೇ ಪರಿಸರ, ಅದೇ ನೀರು, ಅದೇ ಮಳೆ, ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಚೆನ್ನಾಗಿದೆ, ಚೆನ್ನಾಗಿ ಓಡುತ್ತೆ.
ಯೋಗರಾಜ್ ಭಟ್ರು ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ ಪಿಕ್ಚರು. ಇ ಕೆ ಕೃಷ್ಣಪ್ಪ ಅವ್ರ ಮೂರನೇ ಚಿತ್ರ ಇದು. ತುಂಬಾ ತುಂಬಾ ಚೆನ್ನಾಗಿದೆ. ನಾಲ್ಕನೇ ಚಿತ್ರ ಅಂತೆ. ತುಂಬಾ ಚೆನ್ನಾಗಿ ಬಂದಿದೆ. ಎಕ್ಸಲೆಂಟ್ ಚಿತ್ರ. ಈಗಿನ ಪೀಳಿಗೆಗಳು ನೋಡಿ ಕಲಿಬೇಕು. ಎಂ ಬಿ ಬಿ ಎಸ್ ಅರ್ಧಕ್ಕೆ ಬಿಟ್ಟು ಮುಂದೆ ಕಂಟಿನ್ಯೂ ಮಾಡಿರಲಿಲ್ಲ. ಈ ಕಂಟಿನ್ಯೂ ಮಾಡಿ ಜರ್ನಿ ಚೆನ್ನಾಗಿ ನಡೀತಾ ಇದೆ. ಲವ್ ಅಲ್ಲಿ ಬಿದ್ದು ಅಳಾಗ್ತಾ ಇದ್ದಾರೆ ಹುಡುಗರು. ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಎಕ್ಸಲೆಂಟ್ ಪಿಕ್ಚರು. ತುಂಬಾ ನೂರು ದಿನ ಓಡುತ್ತೆ ಇದು ಪಿಕ್ಚರ್.
ಚೆನ್ನಾಗಿದೆ.
ಚೆನ್ನಾಗಿದೆ, ಎಕ್ಸಲೆಂಟ್ ಪಿಕ್ಚರ್.